ನೋಡಿ, ಇಲ್ಲಿ ಪುರಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದಾವಲ್ಲ ನೋಡಿ, ನಿಮಗೆ ಕಾಣ್ತಿರ್ಬೋದು ನೋಡಿ. ಒಳಗಡೆ ಕೂಡ ಗರಿ ಗರಿಯಾಗಿ ಬಂದಿದ್ದಾವೆ, ಕಾಣ್ತಿರ್ಬೋದು ನೋಡಿ. ಎಷ್ಟು ಲೇಯರ್ ಲೇಯರಾಗಿ ಎಷ್ಟು ಚೆನ್ನಾಗಿ ಬಂದಿದ್ದಾವಲ್ಲ. ಈ ಥರ ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ನಾನು ಇದರೊಟ್ಟಿಗೆ ಈರುಳ್ಳಿ ಸಾಗು ಮಾಡಿದ್ದೇನೆ, ಈರುಳ್ಳಿದು ತಿನ್ನಲಿಕ್ಕೆ ಪೂರಿ ಒಟ್ಟಿಗೆ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ರೆಸಿಪಿ ಹಾಕ್ತೀನಿ ಅದರದ್ದು ಕೂಡ. ಈ ಪೂರಿ ನೋಡಿ ಎಷ್ಟು ಚೆನ್ನಾಗಿದೆ, ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ್. ಮೊನ್ನೆ ಊರಿಂದ ಬರುವಾಗ ನಾನು ಇಲ್ಲೇನು ಮಾಡಿದೆ, ಗೋಧಿ ತೊಗೊಂಬಂದಿದ್ದು ನೋಡಿ. ಗೋಧಿ ಒಂದು 75 ಕೆಜಿ ಗೋಧಿ ತೊಗೊಂಬಂದಿದ್ದೆ. ಅದಕ್ಕೆ ಬೇವು ಸೊಪ್ಪು ಸಿಕ್ಕಿರಲಿಲ್ಲ. ಇದು ನೋಡಿ, ಇದು ಬೇವು ಸೊಪ್ಪು ಅಂದರೆ ಬೇವಿನ ಮರದ ಸೊಪ್ಪಿದು, ಕರಿಬೇವು ಸೊಪ್ಪಲ್ಲ, ಸಾರಿ, ಕೈ ಬೇವು ಸೊಪ್ಪು. ಬೇವಿನ ಉತ್ತರ ಕರ್ನಾಟಕ ಸೈಡ ಬೇವಿನ ತಪ್ಪಲ ಅಂತ ಕರಿತೀವಿ ನಾವೆಲ್ಲರೂ. ಹಾಗಾಗಿ ಇದರಲ್ಲಿ ಹಾಕ್ಬೇಕು ಗೋಧಿಯಲ್ಲಿ, ಅಂದರೆ ಹುಳ ಆಗೋದಿಲ್ಲ. ಕೆಂಪು ಹುಳ ಆಗಿ ಗೋಧಿ ತಿಂತಾವಲ್ಲ, ಅವು ಹುಳ ಆಗೋದಿಲ್ಲ. ಮತ್ತು ಅದಕ್ಕೆ ಇನ್ನೊಂದು ಪೌಡ್ರ್ ಅಂತ ಸಿಗುತ್ತೆ. ಇದು ಎಲ್ಲ ಗೋಧಿಗೆ, ಜೋಳಕ್ಕೆ, ಕಡಲೆಗೆ ಯಾವುದಾದ್ರೂ ಎಲ್ಲದಕ್ಕೂ ಹಾಕ್ತಾರೆ. ಏನೂ ಆಗಲ್ಲ ಆರೋಗ್ಯಕ್ಕೆ, ಇದು ಹಾಳಾಗಲ್ಲ ಅಂತೆ, ಕೆಮಿಕಲ್ಸ್ ಇರಲ್ಲ ಅಂತೆ, ಇದೇನು ವಿಷ ಥರ ಏನೋ ಅಲ್ಲಂತೆ ಹೇಳ್ತಾರೆ. ಯಾವಾಗಲೂ ಹಾಕ್ತಾರೆ ಇದನ್ನು. ಇದ್ರ ಬಗ್ಗೆ ನಂಗೆ ಅಷ್ಟೊಂದು ಮಾಹಿತಿ ಸಹ ಇಲ್ಲ, ಗೊತ್ತಿಲ್ಲ. ಹಾಗಾಗಿ ನಾನು ಕೂಡ ಈಗೂ ಹೋದ ವರ್ಷ ಕೂಡ ಇದೇ ಥರ ಹಾಕಿದ್ದೆ, ನಾನು ವಿಡಿಯೋ ಮಾಡಿದ್ದೆ ಅದನ್ನು ಕೂಡ. ಈಗ ಕೂಡ ಅದನ್ನೇ ಮಾಡ್ತಾ ಇದ್ದೀನಿ ನೋಡಿ. ನಾನು ಬೇವು ಸೊಪ್ಪ ಇದನ್ನು ಬುಟ್ಟಿಗೆ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ ಗೋಧಿಗೆ. ಮತ್ತು ಮೇಲ್ಗಡೆಯಿಂದ ಸ್ವಲ್ಪ ಪೌಡ್ರ್ ಹಾಕೋತೀನಿ ಇದರಲ್ಲಿ. ಈ ಥರ ನೋಡಿ, ಬಿಳಿ ಪೌಡ್ರ್ ಇದೆ. ಇದೇನು ಫ್ಯಾನ್ ಹಾಕಿ ನೋಡಿ, ಫ್ಯಾನ್ ಹಾಕು ನೋಡಿ. ಈ ಥರ ಇದನ್ನೆಲ್ಲ ಪೌಡ್ರ್ ಇದಕ್ಕೆ ಸ್ವಲ್ಪ ಸ್ವಲ್ಪ ಇದೆಲ್ಲಕ್ಕೂ ಸೇರಿ ಇದು ಭಾಳ ಆಕತಿ. ನಾ ಅಷ್ಟು ಉಳಿಸ್ತೇನೆ ನೋಡಿ. ಈ ಥರ ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು ನಾವು ಚೆನ್ನಾಗೆಲ್ಲ. ನೋಡಿ, ಈ ಥರ ಎಲ್ಲಕ್ಕೂ ಕೂಡೋ ರೀತಿ ಮಿಕ್ಸ್ ಮಾಡಿಕೊಂಡು ಗೋಣಿ ಚೀಲಕ್ಕೆ ಹಾಕಿ ಇಟ್ಬಿಡ್ತೀನಿ ಫ್ರೆಂಡ್ಸ್. ಹುಳ ಆಗೋದಿಲ್ಲ. ಮತ್ತು ಮಳೆಗಾಲ ತಂಪಿಗೆ ಹುಳ ಜಾಸ್ತಿ ಆಕಾವ ಫ್ರೆಂಡ್ಸ್ ಇಲ್ಲಿ ನೋಡ್ರಿ. ಈಗ ಇದಕ್ಕೆ ಸುರ್ಕೊಂಡ್ಬಿಡ್ತೀನಿ ನಾನು. ಗೋಣಿ ಹಿಡಿದಲ್ಲಪ್ಪ ಮಕ್ಕಳೇ.
ನೋಡಿ, ಇದೇ ಥರ ಇವೆಲ್ಲವನ್ನು ಮಾಡಿ ಈಗ ತುಂಬ್ಕೋತೇನೆ ಫ್ರೆಂಡ್ಸ್. ಮೊದಲಿಗೆ ನಾನು ಇನ್ನೂ ಸ್ನಾನ ಮಾಡಿಲ್ಲ, ಯಾಕಂದರೆ ಇದೆಲ್ಲ ಮೈ ಮೇಲೆಲ್ಲ ಹಾರತ್ತಲ್ಲ ಅದು ಪುಡಿ ಅಂತೇಳಿ. ಸ್ನಾನ ಮಾಡಿದ ನಂತರ ಪೂಜೆದು ಮಾಡಿದ್ರೆ ಅದು ಬಿಡ್ತೀನಿ. ಬೆಳಗ್ಗೆ ಎದ್ದು ಕೂಡಲೇ ಇದನ್ನೇ ಮಾಡ್ತಾ ಇದ್ದೀನಿ ನೋಡಿ. ಮತ್ತು ಇದನ್ನು ತುಂಬುವಾಗ ಏನು ಗೊತ್ತಾ ಫ್ರೆಂಡ್ಸ, ಬಿಸಿಲು ಬೀಳಬಾರ್ದು. ಬಿಸಿಲು ಬೀಳೋಕ್ಕಿಂತ ಮುಂಚೆನೇ ಇದನ್ನೆಲ್ಲ ಮಾಡಿ ತೆಗೆದಿಟ್ಬಿಡ್ಬೇಕು. ನೈಟ ಸುರಿ ಬಿಟ್ಟಿದ್ವಿ ಮಲಗುವಾಗ, ತಂಪಾಗಬೇಕು. ನೈಟ್ ಸುರಿ ಬಿಟ್ಟಿವಿ. ಈಗ ಹಾಕ್ತಾ ಇದ್ದೀನಿ ನೋಡಿ. ಸಾಕು, ಕಲ್ಸಾಕ ಬರೋದು, ಕಲ್ಸಾಕ ಬರೋದಿಲ್ಲ, ಸಾಕಂದೆ ನೋಡಿ. ಈ ಥರ ಕಡ್ಡಿ ಕಡ್ಡಿ ಇಲ್ಲೇ ಬಿಡೋದು. ತಪ್ಪಲ ಮಾತ್ರ ಹಾಕೋತೇನೆ, ಇದರದ್ದು ಸೊಪ್ಪನ್ನು ಮಾತ್ರ ಇಲ್ಲಿ ಹಾಕ್ತಾ ಇದ್ದೀನಿ ನೋಡಿ. ಈಗ ಫ್ರೆಂಡ್ಸ, ಇವೆಲ್ಲ ತುಂಬ್ಕೊಂಡ್ಮೇಲೆ ನಿಮಗೆ ನಾನು ಮತ್ತೆ ಸಿಗ್ತೇನೆ. ನೋಡಿ, ಇಷ್ಟು ತಪ್ಪಲ ಹಾಕೋದು. ಇದಕ್ಕೆಲ್ಲ ಹೀಗೆ ಮಿಕ್ಸ್ ಮಾಡೋದು, ಸ್ವಲ್ಪ ಪೌಡರ್ ಹಾಕಿ ಅಲ್ಲಿ ಇತ್ತು ಒಂದು. ಈಗ ಇದೊಂದಿಷ್ಟು ಹಾಕಿ ಮಿಕ್ಸ್ ಮಾಡಿಬಿಡ್ತೀನಿ ಫ್ರೆಂಡ್ಸ್. ನೋಡಿ, ಇಲ್ಲಿ ಮಧ್ಯಾಹ್ನ ಊಟಕ್ಕೆ ನಾನೀಗ ಇಲ್ಲಿ ಜುನ್ಕ ಮಾಡಿದ್ದೇನೆ. ಜುನ್ಕ ಮತ್ತು ಅನ್ನ ಮಾಡಿದ್ದೇನೆ. ಸ್ವಲ್ಪ ಮೊಸರು ಇದೆ. ಏನೂ ಮಾಡಲಿಲ್ಲ ಇವತ್ತು, ಲೇಟ್ ಆಯ್ತಲ್ಲ. ಗೋಧಿ ಎಲ್ಲ ಇದನ್ನು ಮಾಡಿ ಇದು ಮಾಡೋದ್ರಲ್ಲಿ ಲೇಟ್ ಆಯಿತು, ಹಾಗಾಗಿ ಮಾಡಲಿಲ್ಲ ನೋಡಿ ಏನು ಫ್ರೆಂಡ್ಸ್. ಅನ್ನ ಅಷ್ಟೇ ಮಾಡಿದೆ, ಅನ್ನ ಮತ್ತು ಜುನ್ಕ ಮಾಡಿದ್ದೀನಿ, ಮೊಸರು ಇದೆ. ಇಷ್ಟರ ಮೇಲೆ ಬಿಟ್ಬಿಡ್ತೀನಿ ಈಗ. ಟೈಮ್ ಆಗಿದೆ ಫ್ರೆಂಡ್ಸ, ಊಟ ಕೊಡ್ತೀನಿ. ಊಟ ಮಾಡಿದ ಮೇಲೆ ನಿಮಗೆ ಮತ್ತೆ ಸಿಗ್ತೀನಿ. ಮಧ್ಯಾಹ್ನ ಊಟ ಆಯ್ತಾ ಅಂತ ಅನ್ಕೋತೀನಿ. ಟೈಮ್ ಆಲ್ರೆಡಿ 2 ಗಂಟೆ ಆಗ್ತಾ ಬಂದಿದೆ. ಸೆಕೆ ಅಂತೂ ಅದೇನು ನೋಡಲ್ಲ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಸೆಕೆ ಇದೆ. ಈಗ ಊಟಕ್ಕೆ ಕೊಟ್ಬಿಡ್ತೀನಿ, ಮತ್ತೆ ಸಿಗ್ತೀನಿ ನಿಮಗೆ.
ನೋಡಿ, ನಾವು ಗೋಧಿ ಹಿಟ್ಟಿಂದು ಪುರಿ ಮಾಡ್ತೀವಿ ಯಾವಾಗಲೂ. ಅದು ಪುರಿ ಮಾಡಿದರೆ ನಾವು ಮಾಡಿದ ತಕ್ಷಣ ಎಣ್ಣೆಯಲ್ಲಿ ಉಬ್ಬುತ್ತೆ, ಆಮೇಲೆ ಮೆತ್ತಗಾಗುತ್ತೆ. ನಮಗೆ ಹಾಗೆ ಗಟ್ಟಿಯಾಗಿ ಉಳಿಬೇಕಂದ್ರೆ, ಪುರಿ ಉಬ್ಬಿದ ಹಾಗೆ ಉಳಿಬೇಕಂದ್ರೆ ಈ ಥರ ಈಗ ಪುರಿ ಮಾಡ್ತಾ ಇದ್ದೀನಿ. ಅದು ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ ಬನ್ನಿ. ಇಲ್ಲಿ ನಾನು ಒಂದು 1/4 ಕೆಜಿಯಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೇನೆ. ಅದಕ್ಕೆ ಒಂದು 50 ಗ್ರಾಮ್ನಷ್ಟು ಬಾಂಬೆ ರವೆ ತೊಗೊಂಡಿದ್ದೇನೆ ನೋಡಿ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರ್ಧ ಟೇಬಲ್ ಸ್ಪೂನ್ನಷ್ಟು ಸಕ್ಕರೆ ಕೂಡ ತೊಗೊಂಡಿದ್ದೇನೆ. ಮತ್ತು ಎಣ್ಣೆ ಕರಿಲಿಕ್ಕೆ ಆಯಿತು, ಹಿಟ್ಟು ನಾದ್ಲಿಕ್ಕೆ ಆಯಿತು, ಎಣ್ಣೆ ಕೂಡ ತೊಗೊಂಡಿದ್ದೇನೆ. ಈಗ ಹೇಗೆ ಮಾಡೋದು ಅಂಥೇಳಿ ನೋಡೋಣ ಬನ್ನಿ. ನೋಡಿ, ಗೋಧಿ ಹಿಟ್ಟಿಗೆ ಇಲ್ಲಿ ಸಕ್ಕರೆ ಕೂಡ ಹಾಕ್ತಾ ಇದ್ದೀನಿ ನಾನು. ಸಕ್ಕರೆ ಹಾಕಬೇಕು ಇದಕ್ಕೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ. ಮತ್ತು ಇಲ್ಲಿ ನೋಡಿ ಬಾಂಬೆ ರವೆ 1/4 ಕೆಜಿಗೆ ಒಂದು 50 ಗ್ರಾಮು ಅಂದರೆ 4ರಿಂದ 5 ಟೇಬಲ್ ಸ್ಪೂನಷ್ಟು ಬಾಂಬೆ ರವೆ ಸಾಕು. ಇಲ್ಲಾಂದರೆ ನೀವು ಚಿರೋಟಿ ರವೆ ಕೂಡ ಹಾಕೋಬೋದು. ಇಲ್ಲಿ ಚಿರೋಟಿ ರವೆ ಇರಲಿಲ್ಲ ನನ್ನ ಹತ್ರ, ಬಾಂಬೆ ರವೆನ ಹಾಕ್ತೀನಿ ನಾನು ಆಲ್ಮೋಸ್ಟ್ ಈ ಥರ ಮಾಡುವಾಗ. ಈಗ ಇದಕ್ಕೆ ಎಲ್ಲವನ್ನು ಈ ಥರ ನಾವು ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಇಲ್ಲಿ ನೋಡಿ, ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕೋತೇನೆ ನಾನು. ನೋಡಿ, 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕಿದೆ. ಅದನ್ನೀಗ ನಾನಿಲ್ಲಿ ಮಿಕ್ಸ್ ಮಾಡ್ತೇನೆ ಈ ಥರ. ಈಗ ಗಟ್ಟಿಯಾಗಿ ನಾನಿಲ್ಲಿ ಹಿಟ್ಟು ಕಲಿಸ್ತೇನೆ. ಗೋಧಿ ಹಿಟ್ಟು ಚಪಾತಿಗೆ ಯಾವ ಥರ ಕಲಿಸ್ತೀವಿ ನೋಡಿ, ಆ ಥರ ಗೋಧಿ ಹಿಟ್ಟು ಚಪಾತಿ ಸ್ವಲ್ಪ ಮೆತ್ತಗೆ ಕಲಿಸ್ಕೋತೇವೆ. ಇದನ್ನು ನಾವಿಲ್ಲಿ ಗಟ್ಟಿಯಾಗಿ ಕಲಿಸ್ಕೋಬೇಕಾಗತ್ತೆ ಚೆನ್ನಾಗಿ. ನೋಡಿ, ಈ ಥರ ಕಿವುಚಿ ಚೆನ್ನಾಗಿ ಕಲಿಸ್ಕೋಬೇಕಾಗತ್ತೆ. ಫ್ರೆಂಡ್ಸ ನೋಡಿ, ಇಲ್ಲಿ ಈ ಥರ ಇಷ್ಟು ಗಟ್ಟಿ ನಾದಿದ್ದೇನೆ. ಇದಕ್ಕೆ ಮೇಲ್ಗಡೆಯಿಂದ ಸ್ವಲ್ಪ ಕೂಡ ಎಣ್ಣೆ ಹಾಕ್ತೇನೆ. 1 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕಿ ಈ ಥರ ನಾವು ಮಿದ್ದಬೇಕು ಇನ್ನೊಂದು ಸತಿ ಚೆನ್ನಾಗಿ. ಮೇಲ್ಗಡೆ ಎಣ್ಣೆ ಹಾಕೋ ಕಾರಣ ನಾವು ಅರ್ಧ ಗಂಟೆ ನೆನಿಲಿಕ್ಕೆ ಇಡ್ತೀವಲ್ಲ, ಅದು ಮೇಲ್ಗಡೆದೆಲ್ಲ ಗಟ್ಟಿ ಆಗಬಾರ್ದು ಅಂಥೇಳಿ ನೋಡಿ ಈ ಥರ ಇದ್ರ ಮೇಲೆ ಒಂದು ಮುಚ್ಚಳ ಮುಚ್ಚಿ ಅರ್ಧ ಗಂಟೆ ನಾನು ಇದನ್ನು ಹೀಗೆ ನೆನಿಲಿಕ್ಕೆ ಬಿಟ್ಬಿಡ್ತೇನೆ. ಯಾಕಂದರೆ ಇದರಲ್ಲಿ ರವೆ ಹಾಕಿರೋದ್ರಿಂದ ನಾವು ನೆನಿಲಿಕ್ಕೆ ಬಿಡಬೇಕಾಗುತ್ತೆ. ಈಗ ಮುಚ್ಚಳ ಮುಚ್ಚಿ ಅರ್ಧ ಗಂಟೆ ಬಿಟ್ಬಿಡ್ತೇನೆ. ನೋಡಿ, ಒಂದು ಕಡಾಂಗಿ ಇಟ್ಟಿದ್ದೇನೆ. ಇಲ್ಲಿ ಎಣ್ಣೆ ಕೂಡ ಹಾಕ್ತಾ ಇದ್ದೀನಿ ನೋಡಿ. ಅದಕ್ಕೆ ನೋಡಿ ಎಣ್ಣೆ ಕೂಡ ಹಾಕಿದೆ. ಎಣ್ಣೆ ಕೂಡ ಕಾಯಿಲಿ, ಕಾಯೋ ಅಷ್ಟರಲ್ಲಿ ನಾವು ಪೂರಿ ರೆಡಿ ಮಾಡ್ಕೊಂಡು ಬನ್ನಿ. ನೋಡಿ, ಇಲ್ಲಿ ಹಿಟ್ಟು ಕಲಸಿಟ್ಟು ಅರ್ಧ ಗಂಟೆ ಆಯ್ತಲ್ಲ, ಈಗ ನೋಡೋಣ. ನೋಡಿ, ಅರ್ಧ ಗಂಟೆ ಆದಮೇಲೆ ಚೆನ್ನಾಗಿ ಹಿಟ್ಟು ನೆನೆದಿದೆ. ಇದೀಗ ಒಂದ್ಸತಿ ಚೆನ್ನಾಗಿ ನಾವು ಮಿದ್ಕೋಬೇಕಾಗತ್ತೆ ಇದನ್ನು. ಈ ಥರ ಸ್ವಲ್ಪ ಹಿಟ್ಟನ್ನು ನಾವಿಲ್ಲಿ ತಗೊಂಡು ಉಳಿದಿರೋ ಹಿಟ್ಟನ್ನು ನಾವಿಲ್ಲಿ ಮುಚ್ಚಳ ಮುಚ್ಚಿ ಇಟ್ಟುಬಿಡಬೇಕು. ಯಾಕಂದರೆ ಇದು ಗಟ್ಟಿಯಾಗುತ್ತೆ, ಅಷ್ಟೊಂದು ಇದು ಆಗಲ್ಲ. ನೋಡಿ, ಈ ಥರ ಹಿಟ್ಟು ತೊಗೊಂಡು ನಮ್ಗೆ ಎಷ್ಟು ದೊಡ್ಡದು ಪುರಿ ಬೇಕು ನೋಡಿ, ಅಷ್ಟು ದೊಡ್ಡದು ಪುರಿ ನಾವು ಮಾಡ್ಕೋಬೇಕಾಗತ್ತೆ. ನೋಡಿ, ನಾನು ಇಷ್ಟಿಟ್ಟಾಗಿ ಉರುಳೆಗಳನ್ನು ಮಾಡ್ತಾ ಹೋಗ್ತಾ ಇದ್ದೀನಿ.
ನೋಡಿ, ಇಷ್ಟು ಉಳ್ಳೆ ನಾನೀಗ ಎಲ್ಲ ಮಾಡಿಟ್ಕೋತೇನೆ. ನೋಡಿ, ಈ ಥರ ನಾನೀಗ ಎಲ್ಲವನ್ನು ಉಳ್ಳಿ ರೆಡಿ ಮಾಡಿಟ್ಟಿದ್ದೇನೆ. ಇದನ್ನೀಗ ಒಂದೊಂದು ಉಳ್ಳೆಯನ್ನಾಗಿ ತಗೊಂಡು ನಾನು ಹಿಟ್ಟು ಹಚ್ಚಿ ಲಟ್ಟಿಸ್ತಾ ಇದ್ದೀನಿ. ನೀವು ಬೇಕಾದ್ರೆ ಎಣ್ಣೆ ಹಚ್ಚಿ ಕೂಡ ಲಟ್ಟಿಸ್ಕೋಬೋದು. ನೋಡಿ, ಈ ಥರ ಎಣ್ಣೆ ಹಚ್ಚಿ ಲಟ್ಟಿಸಿದ್ರೆ ಸ್ವಲ್ಪ ಎಣ್ಣೆಯಲ್ಲಿ ಕರಿಯುವಾಗ ಎಣ್ಣೆ ಹಾಳಾಗೋದಿಲ್ಲ ಅಂಥೇಳಿ ಅಷ್ಟೇ. ನೋಡಿ, ಇಷ್ಟು ದಪ್ಪ ಇದ್ದರೆ ಸಾಕು ನಮಗೆ. ಕಾಣ್ತಿರ್ಬೋದಲ್ಲ, ಇಷ್ಟು ದಪ್ಪ ಇದ್ದರೆ ಸಾಕು. ಇದೇ ಥರ ನಾನು ಎಲ್ಲವನ್ನು ಪೂರಿ ಈಗ ರೆಡಿ ಮಾಡಿ ಇಟ್ಕೋತೇನೆ. ಎಲೆ ಒಣಗುವಷ್ಟರಲ್ಲಿ ಪೂರಿ ಎಲೆ ಕರಿಬೇಕು. ಒಣಗಿದ್ರೆ, ತುಂಬ ಮಾಡಿಟ್ರೆ ಒಣಗಿದ್ರೆ ಅಷ್ಟು ಚೆನ್ನಾಗಿ ಉಬ್ಬಿ ಬರೋದಿಲ್ಲ. ನೋಡಿ, ಈ ಥರ ಎಲ್ಲ ರೆಡಿ ಮಾಡಿ ಇಡ್ತೇನೆ. ನೋಡಿ, ಈ ಥರ ನಾನೀಗ ಪೂರಿ ಎಲ್ಲ ಮಾಡಿಟ್ಟಿದ್ದೇನೆ. ಈಗ ಎಣ್ಣೆಯಲ್ಲಿ ಕರ್ ತೋರಿಸ್ತೇನೆ. ನೋಡಿ, ಎಣ್ಣೆ ಕೂಡ ಕಾದಿದೆ ಆಲ್ರೆಡಿ. ಇಲ್ಲಿ ಒಂದೊಂದೇ ಪೂರಿಯನ್ನಾಗಿ ನಾನು ಹಾಕ್ತೇನೆ. ನೋಡಿ ನೋಡಿ, ಪೂರಿ ಹೇಗೆ ಉಬ್ಬಿ ಬಂತು. ಈಗ ಟರ್ನ್ ಮಾಡಿ ಹಾಕೋತೇನೆ. ನೋಡಿ, ಪೂರಿ ಎಷ್ಟು ಹೊತ್ತಿಟ್ಟರು ಇದು ಉಬ್ಬಿ ಹಾಗೆ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಗರಿ ಗರಿಯಾಗಿ. ನೋಡಿ, ನಾವು ಎಣ್ಣೆ ಹಚ್ಚಿ ಲಟ್ಸಿದ್ರೆ ಎಣ್ಣೆ ಸ್ವಲ್ಪ ಕಲರ್ ಚೇಂಜ್ ಆಗಲ್ಲ. ನಾವು ಈ ಹಿಟ್ಟು ಹಚ್ಚಿ ಲಟ್ಸಿದ್ರೆ ಸ್ವಲ್ಪ ಎಣ್ಣೆ ಕಲರು ಚೇಂಜ್ ಆಗುತ್ತೆ, ಯಾಕಂದರೆ ಹಿಟ್ಟು ಬೀಳುತ್ತೆ. ಈಗ ನೋಡಿ, ಪೂರಿ ರೆಡಿ ಆಗಿದೆ, ತಕ್ಕೊಂಡಿದ್ದೇನೆ. ಇನ್ನೊಂದು ಪೂರಿ ಬಿಟ್ಟು ತೋರಿಸ್ತೇನೆ ನಿಮಗೆ. ನೋಡಿ ನೋಡಿ, ಇದು ಪೂರಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂತು. ಈಗ ಟರ್ನ್ ಮಾಡಿ ಹಾಕ್ತೇನೆ. ಇದೇ ಥರ ಪೂರಿಗಳನ್ನು ನಾನೆಲ್ಲವನ್ನು ಕರಿತೇನೆ. ನೋಡಿ, ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮಹಾಕಾಳಿ ಕೈ ರುಚಿನ. ನೋಡಿ, ಪೂರಿ ನೋಡಿ ಹೇಗೆ ಉಬ್ಬಿ ಎಷ್ಟು ಚೆನ್ನಾಗಿ ಬಂದು ಅಲ್ಲ, ಸೂಪರಾಗಿ. ನೋಡಿ, ಇಲ್ಲಿ ಪುರಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದಾವಲ್ಲ ನೋಡಿ, ನಿಮಗೆ ಕಾಣ್ತಿರ್ಬೋದು. ನೋಡಿ, ಒಳಗಡೆ ಕೂಡ ಗರಿ ಗರಿಯಾಗಿ ಬಂದಿದ್ದಾವೆ, ಕಾಣ್ತಿರ್ಬೋದು. ನೋಡಿ, ಎಷ್ಟು ಲೇಯರ್ ಲೇಯರ್ ಆಗಿ ಎಷ್ಟು ಚೆನ್ನಾಗಿ ಬಂದಿದಾವಲ್ಲ. ಈ ಥರ ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಹೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ನಾನು ಇದರೊಟ್ಟಿಗೆ ಈರುಳ್ಳಿ ಸಾಗು ಮಾಡಿದ್ದೇನೆ, ಈರುಳ್ಳಿದು ತಿನ್ನಲಿಕ್ಕೆ ಪೂರಿ ಒಟ್ಟಿಗೆ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ರೆಸಿಪಿ ಹಾಕ್ತೀನಿ ಅದರದ್ದು ಕೂಡ. ಈ ಪೂರಿ ನೋಡಿ ಎಷ್ಟು ಚೆನ್ನಾಗಿದೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ.
ನೋಡಿ, ಇಲ್ಲೊಂದು ಮರಿ ಮಕ್ಕೊಂದಿದೆ ಫ್ರೆಂಡ್ಸ್. ಕೆಂಪು ಮರಿ ಎದ್ದು ಬರ್ತಾ ಇಲ್ಲ. 4:30 ಆಗಿದೆ. ಸ್ವಲ್ಪ ಕೆಲಸ ಇದೆ ಬಾ ಅಂದ್ರೆ ಬರ್ತಾ ಇಲ್ಲ ಅವನು. ಏನು ಮಾಡೋದು, ಮಕ್ಕಳು ಈ ಥರ ಮಾಡ್ತಾರೆ. ಏನು ಗೊತ್ತಾ ಫ್ರೆಂಡ್ಸ್, ಇಲ್ಲಿ ಹೊರಗಡೆ ಕೊಬ್ಬರಿ ಹಾಕಿ, ಕೊಬ್ಬರಿ ಇವತ್ತು ಮಿಲ್ಲಿಗೆ ತೊಗೊಂಡು ಹೊಂಟಾರೆ ಎಣ್ಣೆ ಮಾಡಿಸ್ಲಿಕ್ಕೆ. ಅದೆಲ್ಲ ತುಂಬಿ ಕೊಡಬೇಕೀಗ. 5 ಗಂಟೆಗೆ ಮಿಲ್ ಬಂದಾಗತ್ತೆ ಅಂತೆ. ಅದಕ್ಕಾಗಿ ಈಗ ಅದು ತುಂಬಿ ಕೊಟ್ಬಿಡ್ತೀನಿ ಫ್ರೆಂಡ್ಸ್. ಅಂಗಿ ಯಾಕೆ ಹಾಕೊಂಡೆ ಅನುಷ?
ಆ?
ಅಂಗಿ ಯಾಕೆ ಹಾಕೊಂಡಿವಿ?
ನಿಂಗೆ ಅಲರ್ಜಿ ಉಂಟಲ್ಲ, ಅದಕ್ಕೆ.
ಫ್ರೆಂಡ್ಸ, ನನಗೆ ಅಲರ್ಜಿ ಇದೆ. ಅದಕ್ಕಾಗಿ ಸೊಳ್ಳೆ ಕಡಿದ್ರೆ ಅಂತೂ ಮೈ ತುರಿಸ್ತದೆ, ನೋಡಲ್ಲ. ಅದಕ್ಕಾಗಿ ನಾನು ಅಂಗಿ ಹಾಕೊಂಡಿದ್ದೀನಿ. ನೋಡಿ, ಇರುವೆ ಕೂಡ ಏರ್ತಾ ಇದ್ದಾವೆ ಮೇಲ್ಗಡೆ. ಇಲ್ಲಿ ಮಾತ್ರ ಇಷ್ಟೊಂದು ಹುಲ್ಲಿದೆ. ಅದಕ್ಕಾಗಿ ಹುಲ್ಲು ತೆಗಿತಾ ಕೂತಿದ್ದೇವೆ ಸಾಯಂಕಾಲ. ಧನುಷ ಮತ್ತು ನಾನು ಇಬ್ಬರು ಸೇರಿ. ನೀವೇನು ತೆಗೆದ್ರಪ್ಪ?
ಅಷ್ಟು.
ಇಷ್ಟು ಎಲ್ಲಿ ತೋರಿಸಲ್ಲ, ನೀ ತೆಗೆದು ತೋರ್ಸ. <laughs> ನೋಡ್ರಿ, ಅಷ್ಟು ಹುಲ್ಲು ತೆಗ್ದಾನ. ತೆಗಿಲಿಕ್ಕೆ ಬರೋದಿಲ್ಲ, ಆಟ ಆಡ್ತಾ ಕೂತಿದ್ದಾನೆ. ನಾವು ತೆಗಿ ಅಂತ ಹೇಳೋದಿಲ್ಲ. ತೆಗಿ ನೋಡಿ, ನಾನು ಮತ್ತೆ ತೆಗಿತಾ ಕೂತಿದ್ದೇನೆ. ಇದಷ್ಟು ತೆಗಿಬೇಕಂತೇಳಿ ಐತಿ, ಏನೇನು ಆಕೈತಿ ಗೊತ್ತಿಲ್ಲ ಫ್ರೆಂಡ್ಸ್. ಆವಾಗಲೇ ಕೊಬ್ಬರಿ ಹಾಕಿ ಕೊಡ್ತೀನಿ ಅಂದೆ. ಯಜಮಾನ್ರು ಕೊಬ್ಬರಿ ಕೂಡ ತೊಗೊಂಡು ಹೋಗಿದ್ದಾರೆ ಕೊಟ್ಟು ಬರಲಿಕ್ಕೆ. ಅದಕ್ಕೆ ನಾನು ಇದನ್ನು ಹುಲ್ಲು ತೆಗಿಬೇಕು, ಎಷ್ಟಾಕೈತೆ ಅಷ್ಟಂತ ಬಂದೀನಿ. ನಾನು ಇದಷ್ಟು ಆಕೈತೆ ಇಲ್ಲ ಗೊತ್ತಿಲ್ಲ ಫ್ರೆಂಡ್ಸ. ಯಾಕಂದ್ರೆ ಸೊಳ್ಳೆ ಮಾತ್ರ ಸಿಕ್ಕಾಪಟ್ಟೆ ಕಡೆ ಅಥವಾ ಎಷ್ಟು ಆಕೈತೆ ಅಷ್ಟು ಕ್ಲೀನ್ ಮಾಡ್ತೀನಿ. ನೋಡಿ, ಇಲ್ಲಿ ಬಳ್ಳಿ ಜಾಸ್ತಿ ಇದೆ ಇದ್ರದ್ದು. ಎಷ್ಟಾಕೈತೆ ಅಷ್ಟ ತೆಗಿತಾ ಹೋಗ್ತೀನಿ. ಅದು ಪೇರು ಗಿಡ ಹಚ್ಚಿ 4 ವರ್ಷ ಆಯ್ತು, ಒಂದು ಕಾಯಿನೂ ಕೊಡ್ತಾ ಇಲ್ಲ ಅದು. ಕಡ್ದು ಹೋಗಿದ್ದು ಪಾಡನ ಅಂತೀನಿ ಧನುಷ್. ಹೌದಲ್ಲ? ಸುಮ್ಮ ಕಡ್ದು ಬಿಡು, ಚಲೋ ಧನುಷ್.
ಕಡಿಲಿ.
ನೋಡ, ಎಷ್ಟು ಚೆನ್ನಾಗಿತ್ತು ಕಾಯಿ ಹಾಕಿತ್ತು, ಒಳ್ಳೇದು. ಕಡ್ದಿ ಅದನ್ನು ಸುಮ್ಮನೆ ಅವಾಗ.
ಏನ?
ಮನೆಗೆ ತೊಂದರೆ ಆಕೈತೆ ಅಂತ ನಿಮ್ಮ ಅಪ್ಪ ಕಡ್ದು ಬಿಟ್ಟ ಅವಾಗ.
ಏನ?
ಪೇರಳೆ ಗಿಡ ಚೆನ್ನಾಗಿತ್ತು, ಕಾಯಿ ಒಳ್ಳೇದಕ್ಕಿತ್ತು.
ಕಡಿಲಿ.
ಅದು ಕಾಯಿ ಆಗಲ್ದು ಇಟ್ಕೊಂಡು ಕೂತಿ ಕಾಯಿಲೆ ಐತಲ್ಲ ಅಂತ ಹೇಳಿ.
ಫ್ರೆಂಡ್ಸ್, ಅದು ಗಿಡನ ಕಾಯಿ ಆಗ್ತಾ ಇಲ್ಲ. ಯಾರಿಗಾದರೂ ಏನಾದರೂ ಸೊಲ್ಯೂಷನ್ ಇದ್ದರೆ ಹೇಳಿ, ಇಲ್ಲಾಂದರೆ ಕಡ್ದು ಬಿಸಾಡ್ತೀವಿ ಸುಮ್ಮನೆ. ಮತ್ತೆ ಎಂತ ಮಾಡೋದು?